ನಮಸ್ಕಾರ, ಶುಭೋದಯ. Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ Jyothishya Kirana ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಶಾಸ್ತ್ರಗಳ ಬಗ್ಗೆ, ಅಂದರೆ ನೀವೆಲ್ಲರೂ ಕೂಡ ಕೇಳೇ ಇರ್ತೀರಾ, ನಾಡಿ ಶಾಸ್ತ್ರ, ಹಾಗೆ ಕವಡೆ ಶಾಸ್ತ್ರ, ಇನ್ನು ಏನು ಬೀಜ ಮಂತ್ರಗಳು, ಹೀಗೆ ಸಾಕಷ್ಟು ಕೇಳಿರ್ತೀರ. ಹೀಗಂದ್ರೆ ಏನು, ಈ ನಾಡಿ ಶಾಸ್ತ್ರ ಯಾವ ವಿಚಾರಕ್ಕಾಗಿ ನೋಡ್ತಾರೆ, ಕವಡೆ ಶಾಸ್ತ್ರ ಅಂದರೆ ಏನು, ಈ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ನಿಮಗೆಲ್ಲ ಇವತ್ತು ಗುರೂಜಿಯವರು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಳ್ತೇನೆ. ಎಸ್, ನನ್ನ ಜೊತೆ ಇದ್ದಾರೆ ಎಂದಿನಂತೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮ ಪಕ್ರಮೆ ಯಮ್ನತ ಕೃತ ಕೃತ್ಯೋಃ ಶಿಹು ತಂ ನಮಾಮಿ ಗಜಾನನಂ.
ಎಸ್ ವೀಕ್ಷಕರೇ, ನೀವು ಗುರೂಜಿಯವರ ಹತ್ರ ನೇರವಾಗಿ ಮಾತನಾಡಬೇಕು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂದರೆ ನಾವೀಗ ಸ್ಕ್ರೀನ್ ಮೇಲೆ ಲೈವ್ ನಂಬರನ್ನು ಕೂಡ ತೋರಿಸ್ತೇವೆ. ನೀವು ಆ ನಂಬರ್ಗೆ ಕರೆ ಮಾಡಿ ಲೈವ್ನಲ್ಲಿ ಗುರೂಜಿ ಹತ್ರ ಮಾತನಾಡಬಹುದು. ಎಸ್, ಕಾರ್ಯಕ್ರಮವನ್ನು ಶುರು ಮಾಡೋಣ. ಗುರೂಜಿ, ನಾನಾಗಲೇ ಹೇಳ್ತಾ ಇದ್ದೆ, ಕವಡೆ ಶಾಸ್ತ್ರ, ನಾಡಿಶಾಸ್ತ್ರ, ಬೀಜ ಮಂತ್ರಗಳೆಲ್ಲವೂ ಕೂಡ ಜನಕ್ಕೆ ಒಂದಷ್ಟು ಗೊಂದಲ. ಈ ಕವಡೆ ಶಾಸ್ತ್ರ ಯಾಕೆ ನೋಡ್ತಾರೆ, ಈ ನಾಡಿಶಾಸ್ತ್ರ ಅಂದರೆ ಏನು, ಯಾಕೆ ನೋಡ್ತಾರೆ ಅಂತ ಮೊದಲನೇದಾಗಿ ಈ ಕುರಿತಾಗಿ ಮಾಹಿತಿಯನ್ನು ತಿಳಿಸ್ಕೊಡಿ.
ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರ ಅಂತಂದರೆ 64 ವಿದ್ಯೆಗಳಲ್ಲಿ ಮೇರು ಪರ್ವತ ಅನ್ನುವಂಥದ್ದೇ ಹೇಳ್ಕೋಬಹುದು ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಅಂತಂದರೆ ಪಂಚಾಂಗ. ಪಂಚಾಂಗದ ಆಧಾರದ ಮೇಲೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಇವು ಎಲ್ಲವನ್ನೂ ಕೂಡ ಬೇಸಿಕ್. ಈ ಅಡಿಪಾಯಗಳನ್ನ ಇಟ್ಟುಕೊಂಡು ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ, ರಮಲಶಾಸ್ತ್ರ, ಕವಡೆಶಾಸ್ತ್ರ ಮತ್ತು ನಾಡಿಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ, ಗಿಳಿಶಾಸ್ತ್ರ, ಈ ಎಲ್ಲ ವಿಧಾನಗಳಲ್ಲೂ ಜ್ಯೋತಿಷ್ಯಶಾಸ್ತ್ರ ಅನ್ನುವಂಥದ್ದು ತಿಳ್ಕೋಬಹುದು. ಮುಖ್ಯವಾಗಿ ನವಗ್ರಹಗಳು. ಈ ನವಗ್ರಹಗಳು ಎಷ್ಟು ಮಟ್ಟಿಗೆ ನಮಗೆ ಪಂಚಾಂಗ ಮತ್ತು ಮನುಕುಲಕ್ಕೆ, ಮನುಷ್ಯರ ಮೇಲೆ ಪ್ರಭಾವ ಬೀಳುತ್ತವೆ ಅಂತಂದರೆ, ಸಾಕ್ಷಾತ್ ನಮಗೆ ದೇವಾನ್ ದೇವತೆಗಳು ಅಂತಂದರೆ ಕಣ್ಣಿಗೆ ಕಾಣುವಂತಹ ದೇವರುಗಳೇ ಸೂರ್ಯಚಂದ್ರರು. ಈ ನವಗ್ರಹಗಳು ಸೂರ್ಯಚಂದ್ರರು ಹೇಗೆ ನಮ್ಮ ಜಾತಕದ ಮೇಲೆ ಮನುಷ್ಯನ ಪ್ರಭಾವ ಬೀರುತ್ತವೆ ಅಂತಂದರೆ, ನಮಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಇದ್ರೂ ಕೂಡ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೊಂದು ಬೆಂದುತ್ತಾ ಇದ್ರೂ ಕೂಡ, ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ನಿಭಾಯಿಸುವಂತಹ, ನಿವಾರಿಸುವಂತಹ ಶಕ್ತಿ ಸೂರ್ಯ ಮತ್ತು ಚಂದ್ರರಿಗೆ ಇದ್ದಾವೆ.
ಹೇಗೆ ನಮ್ಮ ನವಗ್ರಹಗಳನ್ನು ಬೀಜ ಮಂತ್ರಗಳಾಗಿ ಪರಿವರ್ತನೆ ಮಾಡಿಕೊಂಡು ರಾಶಿ ರಾಶಿಯ ಅಧಿಪತಿಯ ಬೀಜ ಮಂತ್ರವನ್ನು ನಾವು ಎಷ್ಟರ ಮಟ್ಟಿಗೆ ಸಿದ್ಧಪಡಿಸ್ಕೊಳ್ತೀವಿ, ಆ ಬೀಜ ಮಂತ್ರವನ್ನು ನಾವು ಸಿದ್ಧಪಡಿಸ್ಕೊಂಡಾಗ ನಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಮೂಲ ಮಾರ್ಗ ಈ ಬೀಜ ಮಂತ್ರಗಳಿಗಿದ್ದಾವೆ. ಈ ಬೀಜ ಮಂತ್ರಗಳಂತಂದರೆ ಎಕ್ಸಾಂಪಲ್ ಆಗಿ ಒಂದು ವಿಷ್ಣು ಸಹಸ್ರನಾಮ ತಗೊಳ್ಳೋಣ ಇವಾಗ.
ಓಕೆ.
ವಿಷ್ಣು ಸಹಸ್ರನಾಮ ಕನಿಷ್ಠ ಅಂತಂದ್ರೂ ಕೂಡ 40 ನಿಮಿಷದವರೆಗೂ ಕೂಡ ಇದೆ.
ಹ್ಮ್
ಆ 40 ನಿಮಿಷ ಪಠಿಸುವಂಥದ್ದು ಮೂಲ ಮಾರ್ಗಗಳು ಬೀಜ ಮಂತ್ರಗಳಲ್ಲಿ ಕನಿಷ್ಠ ಅಂತಂದರೂ ಒಂದು 20 ಬೀಜ ಮಂತ್ರಗಳಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳುವಂತಹ ಪವರು, ಒಂದು ಶಕ್ತಿ ಬೀಜ ಮಂತ್ರಗಳಿಗಿದ್ದಾವೆ. ಆದ ಕಾರಣದಿಂದ ಈ ಬೀಜ ಮಂತ್ರಗಳು ರಾಶಿ ನಕ್ಷತ್ರದ ರಾಶಿಯ ಅಧಿಪತಿಯ ಬೀಜ ಮಂತ್ರವನ್ನು ಪಠಿಸಿದಾಗ, ಅವುಗಳನ್ನು ನಾವು ವಶಪಡಿಸ್ಕೊಂಡಾಗ ಸಂಕಲ್ಪ ಅನ್ನುವಂಥದ್ದು ಏನಿದೆಯೋ, ಅಂದರೆ ನಾವು ದಿನನಿತ್ಯ ಮಾಡುವಂತಹ ಕಾರ್ಯ ಇರಬಹುದು ಮತ್ತು ಮೇಜರ್ ಮುಖ್ಯವಾದ ಒಂದು ಘಟನೆಗಳು ಸಂಭವಿಸುವಂತಹ ಅವಘಡಗಳನ್ನು ತಪ್ಪಿಸುವುದಕ್ಕೋಸ್ಕರ ಮತ್ತು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮತ್ತು ನಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಸಿದ್ಧಿಪಡಿಸಿಕೊಳ್ಳುವುದಕ್ಕೋಸ್ಕರ ಈ ಬೀಜ ಮಂತ್ರಗಳನ್ನು ನಾವು ಸಿದ್ಧಿ ಮಾಡ್ಕೋಬೇಕು.
ಹ್ಮ್
ಈ ಬೀಜ ಮಂತ್ರಗಳಿಂದ ನಮಗೆ ಶಾಶ್ವತವಾದ ಪರಿಹಾರಗಳನ್ನು ಕೂಡ ಎಷ್ಟೊಂದು ಬೀಜ ಮಂತ್ರಗಳಿಂದ ಇದ್ದಾವೆ, ಉಲ್ಲೇಖನದಲ್ಲಿ ಇದ್ದಾವೆ.
ಓಕೆ.
ನಮ್ಮ ಶಾಸ್ತ್ರ ಜ್ಯೋತಿಷ್ಯ ಮತ್ತು ಪುರಾಣಗಳಲ್ಲಿ ಸಿದ್ಧಪಡಿಸ್ಕೊಂಡಂಗೆ ರಾಜ ಮಹಾರಾಜರು ಕೂಡ ಮತ್ತು ಋಷಿಮುನಿಗಳು ಕೂಡ ದೇವತೆಗಳಿಗೆ ನಮಗೆ ಆಗುವಂತಹ ಒಂದು ಸಕ್ಸಸ್ಫುಲ್ ಒಂದು ಕೆಲಸ ಕಾರ್ಯಗಳನ್ನು ನಾವು ಮುಂದಿನ ಜನ್ಮ ಜನ್ಮಾಂತರಗಳಲ್ಲೂ ಮತ್ತು ಹಿಂದೆ ಆಗಿರುವಂತಹ ಅವಘಡಗಳನ್ನು, ಪೂರ್ವಜನ್ಮದ ಕರ್ಮವನ್ನು ಹೇಗೆ ನಾವು ಫಲ ಅನ್ನುವಂಥದ್ದು ಪಡ್ಕೊಳ್ತೀವಿ, ಹೇಗೆ ನಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು, ಈ ಬೀಜ ಮಂತ್ರಗಳಿಂದ ನಮಗೆ ಶಾಶ್ವತವಾಗಿ ಮತ್ತು ಆ ದಿನಕ್ಕೆ ಮಾಡಲೇಬೇಕಾದಂತಹ ಕೆಲಸ ಕಾರ್ಯಗಳು ಯಾವುದಿದ್ದಾವೋ ಯಾವುದ್ರಲ್ಲೂ ಕೂಡ ಅಡೆತಡೆಗಳು ಬರ್ದಿರನೇ ಸುಲಭವಾದ ರೀತಿಯಲ್ಲಿ ನಮ್ಮ ಬೀಜ ಮಂತ್ರಗಳಿಂದ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು.
ಇನ್ನು ಈ ಕವಡೆ ಶಾಸ್ತ್ರ ಅಂತ ಕರೀತಾರಲ್ಲ ಗುರೂಜಿ, ಅದು ಏನದು, ಅದು ಯಾಕೆ ಮಾಡ್ತಾರೆ, ಯಾಕೆ ನೋಡ್ತಾರೆ, ಅದರಿಂದ ಏನು ಫಲ ಸಿಗುತ್ತೆ ಅಂತ?
ಕವಡೆ ಶಾಸ್ತ್ರ ಅನ್ನುವಂಥದ್ದು 9 ಗ್ರಹಗಳಿಗೆ ಅನ್ವಯಿಸುತ್ತೆ ಮತ್ತು 21 ಕವಡೆ ಶಾಸ್ತ್ರದಿಂದನೂ ಶಾಸ್ತ್ರ ಹೇಳ್ತೀವಿ, 9 ಕವಡೆ ಶಾಸ್ತ್ರದಿಂದನೂ ಹೇಳ್ತೀವಿ, 108 ರಮಲಶಾಸ್ತ್ರ ಅನ್ನುವಂಥದ್ದು ಬರ್ತದೆ, 108 ಕವಡೆಗಳನ್ನು ಉಪಯೋಗಿಸೋನು ಕೂಡ ಶಾಸ್ತ್ರ ಹೇಳ್ತೀವಿ.
ಓಕೆ ಗುರುಜಿ, ಇದ್ರ ಬಗ್ಗೆ ತಿಳಿಸ್ಕೊಡಿ. ಅದಕ್ಕೂ ಮುನ್ನ ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ, ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್ ಅಂತ.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಹಾಸನಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ನಿಮ್ಮ ರಾಶಿ, ನಕ್ಷತ್ರ, ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತು 20-2-1993. ರಾಶಿ ಮಕರ ರಾಶಿ, ಧನಿಷ್ಠ ನಕ್ಷತ್ರ.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ಹಲೋ,
ನಮಸ್ತೆ, ಹೇಳಿ ಸರ್.
ನಮಸ್ತೆ ಸರ್.
ಪ್ರಶ್ನೆ
ಪ್ರಶ್ನೆ ಅದೇ, ನಮ್ಮದು ವಿವಾಹ ಆಗ್ತಾ ಇಲ್ಲ, ಎಷ್ಟು ನೋಡಿದ್ರು ಇದಾಗ್ತೈತೆ, ಹಂಗಾಗಿ ಏನು ಪ್ರಾಬ್ಲಮ್ ಅಂತ ಮಾಡಿದೆ ಸರ್.
ಅಲ್ಲ, ಇಷ್ಟು ದಿನಗಳಿಂದ ಮಕರ ರಾಶಿಗೆ ಸ್ವಲ್ಪ ಸಮಸ್ಯೆಗಳು ಇದ್ದಿದ್ದೇನೆ. ಆಲ್ರೆಡಿ 9 ತಿಂಗಳಿಂದ ಮಕರ ರಾಶಿಗೆ ಕುಂಠಿತವಾದ ಜಾತಕ ಜ್ಯೋತಿಷ್ಯ ಅಂತಂದರೆ ನಿಮಗೆ ಸಕ್ಸಸ್ಫುಲ್ ಅನ್ನುವಂಥದ್ದು ಕಾಣ್ತಾ ಇರಲಿಲ್ಲ.
ಹಾಂ,
ಇವಾಗ ಮಕರ ರಾಶಿಗೆ ಇವಾಗ ಮಕರ ಸಂಕ್ರಮಣ, ಇವಾಗ ಸಂಕ್ರಾಂತಿ ಹೋಯ್ತಲ್ವ, ಆವಾಗಲಿಂದ ನಿಮಗೆ ಶುಕ್ರ, ಶನಿ ಮತ್ತು ಸೂರ್ಯ ಮಹಾತ್ಮ ಈ ಮೂರು ಪ್ರಭಾವ ಬಲ ಅನ್ನುವಂಥದ್ದು ನಿಮಗಿದ್ದಾವೆ.
ಹೌದು. ಹಾಂ
ಎಲ್ಲ ರೀತಿಯ ಯೋಗಾಂಶ ಅನ್ನುವಂಥದ್ದು ಕಂಡು ಬರ್ತೈತೆ.
ಹಾಂ
ಏನು ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ನಿಮಗೆ ಕಂಕಣ ಭಾಗದಲ್ಲಿ ಸಕ್ಸಸ್ ಸಿಗಬೇಕು ಅಂತಂದರೆ ಶುಕ್ರ ಮಹಾತ್ಮನಿಗೆ, ಶುಕ್ರ ಮತ್ತು ಶನಿ ಮಹಾತ್ಮನಿಗೆ, ಈ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಶುಕ್ರ ಮತ್ತು ಶನಿ ಶಾಂತಿ ಅನ್ನುವಂಥದ್ದು ಮಾಡಿಸಿ, ಶುಕ್ರನ ಬೀಜ ಮಂತ್ರವನ್ನು ಸ್ವಲ್ಪ ಪಠಿಸಿ, ಸಾಧ್ಯವಾದಷ್ಟು ಆದಷ್ಟು ಬೇಗ ನಿಮಗೆ ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡ ಬರ್ತೈತೆ.
ಹಾಂ ಹಾಂ ಹ್ಞೂ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಕವಡೆ ಶಾಸ್ತ್ರದ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಕವಡೆ ಶಾಸ್ತ್ರ ಅನ್ನುವಂಥದ್ದು ನಮಗೆ ನವಗ್ರಹಗಳಲ್ಲಿ ಅಧಿಪತಿ ಕವಡೆಶಾಸ್ತ್ರ, ನವಗ್ರಹಗಳು ಸಂಬಂಧಪಟ್ಟಂತಹ ಮತ್ತು ನಮಗೆ ಹಸ್ತರೇಖೆನಲ್ಲಿ ರೇಖೆಗಳು ಹೇಗೆ ನಮಗೆ ಜೀವನ ನಾಡಿಯನ್ನು ಹೇಳ್ಕೊಡ್ತಾವೋ ಹಾಗೆ ನವಗ್ರಹಗಳಿಂದ ಕವಡೆ ಶಾಸ್ತ್ರದಿಂದ ನಮಗೆ ಆಗು ಹೋಗುಗಳು ಅಂತಂದರೆ ಎಷ್ಟೋ ಜನಗಳಿಗೆ ಡೇಟ್ ಆಫ್ ಬರ್ತ್ ಇರೋದಿಲ್ಲ, ಹುಟ್ಟಿದ ಜನ್ಮ ದಿನಾಂಕ ಅನ್ನುವಂಥದ್ದು ಇರೋದಿಲ್ಲ.
ಹೌದು.
ಹಾಗಿರುವಾಗ ಈ ಕವಡೆ ಶಾಸ್ತ್ರದಿಂದ ನಮಗೆ ಅಂದರೆ ಯಾವ ವ್ಯಕ್ತಿಗೆ ಯಾವ ಪ್ರಶ್ನೆ ಕೇಳಬೇಕಾಗಿರುತ್ತದೋ ಅದನ್ನು ಅವರು ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ಇವರು ಇದಕ್ಕೇ ಬಂದಿದ್ದಾರೆ, ಈ ಪ್ರಶ್ನೆಗೆ ಬಂದಿದ್ದಾರೆ, ಈ ಸಮಸ್ಯೆಗಳನ್ನ ಹೊತ್ಕೊ ಬಂದಿದ್ದಾರೆ, ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಹೇಗೆ ಅನ್ನುವಂಥದ್ದು ಕವಡೆ ಶಾಸ್ತ್ರದಿಂದ ನಾವು ತಿಳ್ಕೊಬಹುದು. ಮತ್ತು ಕವಡೆ ಶಾಸ್ತ್ರದಿಂದ ಅವರಿಗೆ ಲೈಫ್ ಟೈಮು ಏನು ಸಮಸ್ಯೆಗೆ ಯಾವ ಸಮಸ್ಯೆಗೆ ಯಾವ ಪರಿಹಾರ ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಈ ಕವಡೆ ಶಾಸ್ತ್ರದಿಂದ ಪರಿಹಾರ ಕಂಡುಕೊಳ್ಳಬಹುದು, ಪರಿಹಾರನೂ ಕೂಡ ಕೊಡ್ತೀವಿ ನಾವು.
ಓಕೆ ಗುರುಜಿ, ಇನ್ನು ಶಾಸ್ತ್ರ ಅಂದಾಗ ಮತ್ತೊಂದು ಶಾಸ್ತ್ರ ಥಟ್ಟಂತ ನೆನಪಿಗೆ ಬರುತ್ತೆ, ಅದು ಗಿಳಿ ಶಾಸ್ತ್ರ ಅಂತ. ಸೊ ಒಂದಷ್ಟು ಜನ ನಂಬ್ತಾರೆ, ಒಂದಷ್ಟು ಜನ ನಂಬೋದಿಲ್ಲ. ಏನಿದು ಗಿಳಿ ಶಾಸ್ತ್ರ ಅಂದರೆ ಅಂತ?
ಗಿಳಿಶಾಸ್ತ್ರ ಅನ್ನುವಂಥದ್ದು ಸಾಕ್ಷಾತ್ತು ದೇವಾನ್ ದೇವತೆಗಳು ಮತ್ತು ಶಿವ ಪಾರ್ವತಿ ಮತ್ತು ಸೀತಾರಾಮರ ಕಾಲದಿಂದಲೂ ಕೂಡ ಗಿಳಿಶಾಸ್ತ್ರ ಅನ್ನುವಂಥದ್ದು ಬಂದಿರುವಂಥದ್ದು. ಶಾಸ್ತ್ರಗಳಲ್ಲಿ ಆಗಲೇ ಹೇಳಿದಾಗೆ
ಗುರುಜಿ ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ,
ಎಲ್ಲಿಂದ ಕರೆ ಮಾಡಿದ್ದೀರಾ?
ಬೆಂಗಳೂರು ಜಾಡಿ ಕ್ರಾಸ್ನಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ನಿಮ್ಮ ರಾಶಿ, ನಕ್ಷತ್ರ, ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ನಮ್ಮದು ಡೇಟ್ ಆಫ್ ಬರ್ತ್ ಬಂದು 3ನೇ ತಾರೀಕು ಮಾರ್ಚು 1990,
ಹ್ಞೂ ಹ್ಞೂ ಓಕೆ.
ತುಲಾರಾಶಿ, ಮೂಲ ನಕ್ಷತ್ರ.
ಹ್ಞೂ ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ.
ಸರ್ ನಮಸ್ತೆ ಗುರುಜಿ.
ಮೂಲ ರಾಶಿ ಬಂದಾಗ ಧನುಸ್ಸು ರಾಶಿ ಬರುತ್ತೆ, ತುಲಾರಾಶಿ ಬರೋದಿಲ್ಲ.
ಹಾಂ,
ತುಲಾರಾಶಿಗೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಶ್ನೆ ಏನು?
ಓಕೆ. ಅದೇ ನಮ್ಮದು ಯಶಸ್ ಬಗ್ಗೆ ಯಾವ ಥರ ಇದೆ ಏನು?
ಓಕೆ, ತಮ್ಮ ಪೂರ್ತಿ ಹೆಸರು? ತಮ್ಮ ಪೂರ್ತಿ ಹೆಸರು?
ರಘು ಅಂತ.
ರಘು. ನಿಮ್ಮದು ಚಿತ್ತಾ ನಕ್ಷತ್ರ ಮೊದಲನೇ ಪಾದ ತುಲಾರಾಶಿ ಅನ್ನುವಂಥದ್ದು ಬರ್ತೈತೆ.
ಹಾಂ, ಓಕೆ
ನಿಮಗೆ ಯೋಗ ಬಲ ಅನ್ನುವಂಥದ್ದು ಉದ್ಯೋಗದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಸಮಸ್ಯೆಗಳು ಖಂಡಿತವಾಗ್ಲೂ ಇದ್ದಾವೆ.
ಓಕೆ.
ಅವುಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಪಿತೃವಾಕ್ಯ ಪರಿಪಾಲನಾ ಅಂತ ಬರ್ತೈತೆ. ಅಂತಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ದೊಡ್ಡವರ ಮಾತುಗಳು, ತಂದೆ ತಾಯಿಗಳ ಮಾತುಗಳನ್ನು ಸಾಧ್ಯವಾದಷ್ಟು ಕೂಡ ಪರಿಪಾಲನೆ ಮಾಡಿ. ಅಂದರೆ ಕೇಳಿ, ಏನು ಸಮಸ್ಯೆಗೆ, ಯಾವ ಕೆಲಸ ಕಾರ್ಯಗಳಿಗೆ ಏನು ಸಮಸ್ಯೆಗಳಾಗ್ತಾ ಇದ್ದಾವೆ ನಿಮಗೆ, ಅವುಗಳನ್ನ ಅವರು ಕೊಡುವಂತಹ ಒಂದು ಆದರ್ಶನವನ್ನು ಸ್ವಲ್ಪ ಪರಿಪಾಲನೆ ಮಾಡಿ. ಎರಡನೇದಾಗಿ ನಿಮ್ಮ ಇಷ್ಟ ದೇವರು ಅಂದರೆ ಕುಲದೇವರಿಗೆ ಸಂಬಂಧಪಡುವಂಥದ್ದೇ ಮತ್ತು ನಿಮಗೆ ಇಷ್ಟಪಡುವಂತಹ ದೇವರಿಗೆ ಸ್ವಲ್ಪ ಆರಾಧನೆ ಮಾಡ್ಕೊಳ್ಳಿ, ಸ್ವಲ್ಪ ಮುಡುಪು ಕಟ್ಟಿಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ವ್ಯವಹಾರಕ್ಕೆ ಒಂದು ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತೈತೆ. ಇನ್ನೊಂದು 6 ತಿಂಗಳ ಒಳಗಡೆ ಆಗಿ ನಿಮಗೆ ಕೆಲಸ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಸ್ವಲ್ಪ ಮನೆ ದೇವರಿಗೆ ಆರಾಧನೆ ಹರಕೆ ಅನ್ನುವಂಥದ್ದು ಕಟ್ಕೊಳ್ಳಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಗಿಳಿಶಾಸ್ತ್ರದ ಬಗ್ಗೆ ಹೇಳಿ.
ಗಿಳಿಶಾಸ್ತ್ರ ಆಗಲೇ ಹೇಳ್ದಾಗೆ ಪುರಾತನ ಕಾಲದಿಂದನೂ ಕೂಡ ದೈವ ಸಂಭೂತ ಅನ್ನುವಂಥದ್ದು ಬರ್ತೈತೆ.
ಹ್ಞೂ
ಅಂತಂದರೆ ಈಗ ನಾವು ಹೇಗೆ ಕಾರ್ಡ್ ರೀಡಿಂಗ್ ಅಂತ ಬರ್ತೈತಲ್ಲೋ ಹಾಗೆ ಜನ್ಮ ಜನ್ಮಾಂತರಗಳಿಂದನೂ ಕೂಡ ಮೊದಲೆಲ್ಲನೂ ಕೂಡ ಗಿಳಿಶಾಸ್ತ್ರ ಅನ್ನುವಂಥದ್ದು ಬಂದಿದೆ. ಹೇಗೆ ಅಂತಂದರೆ ನಮಗೆ ಶಾಸ್ತ್ರಗಳಲ್ಲಿ ತುಂಬ ವಿಧಾನಗಳಿದ್ದಾವೆ. ತಾಳೆ ಶಾಸ್ತ್ರ, ತಾಳೆಗರಿ ಶಾಸ್ತ್ರ, ಕವಡೆ ಶಾಸ್ತ್ರ, ಈ ಗಿಳಿಶಾಸ್ತ್ರ ಮತ್ತು ಪಂಚಾಂಗ ಶಾಸ್ತ್ರ, ಈ ರೀತಿಯಾಗಿ ಅದನ್ನು ಕೂಡ ಒಂದು.
ಹ್ಞೂ ಹೌದು. ಹ್ಞೂ
ವಿಶೇಷವಾಗಿ ಈ ಯಾವುದೇ ಶಾಸ್ತ್ರಗಳ ಪ್ರಕಾರವಾಗಿ ಮೂಲ ಬಂದು ನವಗ್ರಹಗಳು. ಈ ನವಗ್ರಹಗಳನ್ನು ಸಿದ್ಧಪುರುಷರು ಅಂತಂದರೆ ಋಷಿಮುನಿಗಳು, ಸಿದ್ಧಪುರುಷರು ಮೊದಲೆಲ್ಲನೂ ಕೂಡ ಯಾವುದೇ ಒಂದು ರಾಜ ಮನೆತನಕ್ಕೆ ಒಬ್ಬ ಗುರು ಅನ್ನುವಂಥದ್ದು ಇದ್ದರು.
ಆ ಗುರುಗಳು ಎಷ್ಟರ ಮಟ್ಟಿಗೆ ಸಿದ್ಧಪಡಿಸ್ಕೊಂಡಿದ್ರು ಅಂತಂದರೆ, ಯಾವುದೇ ಸಮಸ್ಯೆಗಳನ್ನು ಕೂಡ ಉಪಾಯದಿಂದ, ಅಂದರೆ ಒಂದು ಬೆಟ್ಟದ ಗಾತ್ರ ಬಂದಂತಹ ಸಮಸ್ಯೆಯನ್ನು ಕೂಡ ಒಂದು ಹುಲ್ಲುಕಡ್ಡಿನಲ್ಲಿ ಹೇಗೆ ಇದನ್ನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ಈ ಋಷಿಮುನಿಗಳಿಂದ ಕಂಡುಹಿಡ್ಕೊಳ್ತಾ ಇದ್ರು. ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಇವಾಗ ಬ್ರಹ್ಮಾಂಡದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ ಆಳ್ತಾ ಇರುವಂಥದ್ದು ನಮ್ಮ ಗ್ಯಾಲಕ್ಸಿ, ಅಂದರೆ ನಮ್ಮ ನವಗ್ರಹಗಳು. ಈ ನವಗ್ರಹಗಳೇ ಹಿಡಿತದಲ್ಲಿ ಇಟ್ಕೊಳ್ಳುವಂಥದ್ದು ಹೇಗೆ ಅನ್ನುವಂಥದ್ದು ಋಷಿಮುನಿಗಳಿಗೆ ಕಂಡುಹಿಡ್ಕೊಳ್ತಾ ಇದ್ರು, ಗೊತ್ತಿತ್ತಾ ಇದ್ರು.
ಹ್ಮ್
ಆದ ಕಾರಣದಿಂದ ಈ ದೇವಾನ್ ದೇವತೆಗಳಿಗೆ ಋಷಿಗಳಿಗೆ ಭಯಪಡ್ತಾ ಇದ್ರು. ಏನಕ್ಕೆ ಭಯಪಡ್ತಾ ಇದ್ರು ಅಂತಂದರೆ, ಈ ಋಷಿಮುನಿಗಳು ಈ ನವಗ್ರಹಗಳ ಬೀಜ ಮಂತ್ರಗಳನ್ನು ವಶಪಡಿಸಿಕೊಂಡು ಯಾರನ್ನ ಯಾವ ರೂಪದಲ್ಲಿ ಹೇಗೆ ಅಂತಂದರೆ, ಒಂದು ವಾಗ್ದಾನ ಅನ್ನುವಂಥದ್ದು, ಆಶೀರ್ವಾದ ಕೊಟ್ಟರೆ ಅವ್ರಿಗೆ ಸಕ್ಸಸ್, ಅಥವಾ ಕೋಪ ಬಂದಾಗ ಶಾಪ ಕೊಟ್ಟರೆ ಅವ್ರಿಗಿರುವಂತಹ ವಿದ್ಯೆಯನ್ನು ಕೂಡ ನಶಿಸಿ ಹೋಗ್ತಾ ಇತ್ತು. ಅಷ್ಟು ಪವರ್ಫುಲ್ಲು ಈ ಬೀಜ ಮಂತ್ರಗಳಿಗೆ ಅನ್ನುವಂಥದ್ದು ಇದ್ದಾವೆ. ತದನಂತರ ನೆಕ್ಸ್ಟು ನಾಡಿ ಅನ್ನುವಂಥದ್ದು ಬರ್ತಾ ಇತ್ತು, ನಾಡಿಶಾಸ್ತ್ರ ಅನ್ನುವಂಥದ್ದು. ಈ ನಾಡಿಶಾಸ್ತ್ರ ಅನ್ನುವಂಥದ್ದು ಈಗಿನ ಕಾಲಮಾನಕ್ಕೆ ಹೇಳಬೇಕು ಅಂತಂದರೆ, ಹೇಗೆ ಒಂದು ಡಾಕ್ಟ್ರ್ ಹತ್ರ ಹೋದಾಗ ನಮಗೆ ಬ್ಲಡ್ ಟೆಸ್ಟ್, ಒಂದು ಯೂರಿನ್ ಟೆಸ್ಟು ಅಂತ ಅನ್ನುವಂಥದ್ದು ಮಾಡಿದಾಗ ಯಾವ ಕಾಯಿಲೆಗಳಿದ್ದಾವೆ, ಯಾವ ಸಮಸ್ಯೆಗಳಿದ್ದಾವೆ ಅಂತ ಅಂದ್ಬಿಟ್ಟು ಹೇಗೆ ತಿಳ್ಕೊಳ್ತೀವೋ, ಹಾಗೆ ಈ ನಾಡಿಶಾಸ್ತ್ರದಿಂದ ಈ ನಮ್ಮ ಜನ್ಮ ರಾಶಿನಲ್ಲಿ, ಜನ್ಮದಲ್ಲೂ ಮತ್ತು ನಮಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇರುವಂತಹ ಸಮಸ್ಯೆಗಳನ್ನು ಕೂಡ ಒಂದು ನಾಡಿಯಿಂದ, ನಾಡಿ ಬಡಿತದಿಂದ ನಿಮಗೆ ಏನು ಎಕ್ಸಾಕ್ಟ್ ಸಮಸ್ಯೆಗಳಿದ್ದಾವೆ ಅನ್ನುವಂಥದ್ದು ಹೇಳುವಂತಹ ಒಂದು ಪವರ್, ಒಂದು ಎನರ್ಜಿ, ಒಂದು ಕೆಪಾಸಿಟಿ ಈ ನಾಡಿ ಶಾಸ್ತ್ರದಲ್ಲೂ ಕೂಡ ಕಂಡುಹಿಡ್ಕೋಬಹುದು.
ಹ್ಮ್
ಮತ್ತು ಪರಿಹಾರ ಮಾರ್ಗ, ಯಾವ ಸಮಸ್ಯೆ ಇದೆ ಅಂತಂದ ಮೇಲೆ ಆ ಸಮಸ್ಯೆಗೆ ಕಡಿಮೆ ಅಂತಂದ್ರೆ 1ರಿಂದ 4ರಿಂದ 5 ರೀತಿಯಲ್ಲಿ ವಿಧಾನಗಳಲ್ಲಿ ಪರಿಹಾರ ಮಾರ್ಗಗಳು ಅಂಥದ್ದು ಇದ್ದಾವೆ.
ಪರಿಹಾರ ಇದ್ದೇ ಇರತ್ತೆ. ಹ್ಮ್ ಹ್ಮ್
ಆ ಪರಿಹಾರ ಮಾರ್ಗ ಸಮಸ್ಯೆನ ಫಸ್ಟ್ ಕಂಡುಹಿಡ್ಕೊಂಡು ಆ ಪರಿಹಾರ ಮಾರ್ಗ ಗುರುವಿನ ಆಜ್ಞೆಯಿಂದ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ನಾವು ತಿಳಿಸ್ಕೊಡ್ತೀವೋ ಅದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ತಿರ್ಗಾ ಮತ್ತೆ ಸಮಸ್ಯೆಗಳು ಬರೋದಿಲ್ಲ. ಅಂತಂದರೆ ಆಹಾರ ಪದ್ಧತಿಯಿಂದ ಆಗಿರ್ಬೋದು, ನಡವಳಿಕೆಯಿಂದ ಆಗಿರ್ಬೋದು, ವಾಕ್ ಚಾತುರ್ಯ ಅನ್ನುವಂಥದ್ದಾಗಿರ್ಬೋದು, ನಾವು ನೋಡುವಂತಹ ದೃಷ್ಟಿಕೋನದಿಂದ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ನಮಗೆ ಕಂಡು ಬರ್ತೈತೆ.
ಹ್ಮ್
ಹಾಗೆ ಈ ನಾಡಿ ಶಾಸ್ತ್ರದಿಂದ, ನಾಡಿ ಜ್ಯೋತಿಷ್ಯದಿಂದ ನಿಮಗೆ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ತಿಳಿಸ್ಕೊಡ್ತೇವೆ. ಅದನ್ನು ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಶಾಶ್ವತವಾಗಿ ನಿಮಗೆ ಫಲ ಅನ್ನುವಂಥದ್ದು ದಕ್ಕಿಸ್ಕೊಡ್ತೀವಿ.
ಅಂದರೆ ನಾಡಿಶಾಸ್ತ್ರ ಆರೋಗ್ಯ ವಿಚಾರಕ್ಕೆ ಮಾತ್ರ ಸಂಬಂಧಪಟ್ಟಿರೋದಾ ಗುರುಜಿ?
ದೈಹಿಕವಾಗಿ ಮತ್ತು ಮಾನಸಿಕವಾಗಿಯೂ ಕೂಡ ಸಮಸ್ಯೆಗಳಿದ್ದಾವೆ.
ಹ್ಮ್
ಹೇಗೆ ಈ ಕವಡೆ ಶಾಸ್ತ್ರದಿಂದ ಮತ್ತು ನಾಡಿಶಾಸ್ತ್ರದಿಂದ ನಮಗೆ ಫಲಾಫಲಗಳು ಹೇಗೆ ನಮಗೆ ಗೋಚರವಾಗ್ತವೆ ಅಂದರೆ, ಒಂದು ಜಾತಕದಲ್ಲಿ ಗ್ರಹ ಗತಿ ಅನ್ನಂತ ಹೇಳ್ತೀವಲ್ವ, ಗ್ರಹಗಳ ಗತಿ, ಸ್ಥಿತಿ ಗತಿ ಅನ್ನುವಂಥದ್ದು. ಹಾಗೆ ನಮ್ಮ ಜೀವನ ನಾಡಿ ಅನ್ನುವಂಥದ್ದು ಬರುತ್ತದೆ. ನಮ್ಮ ಜೀವನಾಡಿ ಎಷ್ಟರ ಮಟ್ಟಿಗೆ ಅಂತಂದರೆ, ನಮಗೆ ಇರುವಂತಹ ಪ್ರತಿಯೊಂದೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವು ಗುಪ್ತ ಸಮಸ್ಯೆಗಳಿಗೆ ಪರಿಹಾರನೇ ಸಿಕ್ಕಿರೋದಿಲ್ಲ. ಎಷ್ಟೋ ವಿಧಾನಗಳಲ್ಲಿ ಕಂಡುಕೊಂಡು ಬಂದ್ರೂ ಕೂಡ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರೋದಿಲ್ಲ. ಅಂತಹ ವಿಷಯಗಳಿಗೂ ಕೂಡ ಕವಡೆ ಶಾಸ್ತ್ರದಿಂದ ಮತ್ತು ನಾಡಿ ಶಾಸ್ತ್ರದಿಂದ ಸಂಪೂರ್ಣ ಮಾಹಿತಿ ಅನ್ನುವಂಥದ್ದು ತಿಳ್ಕೊಬೋದು. ಅಂದರೆ ಎಕ್ಸಾಕ್ಟ್ ಸಮಸ್ಯೆ ಅನ್ನುವಂಥದ್ದು ಏನು ಕಾಣಿಸ್ತಾ ಇದೆ, ಆ ಸಮಸ್ಯೆಗೆ ಪರಿಹಾರ ಹೇಗೆ ಅನ್ನುವಂಥದ್ದು ಹುಡುಕಿಕೊಳ್ಳಬಹುದು. ಕವಡೆ ಶಾಸ್ತ್ರದಿಂದನೂ ಹೌದು, ನಾಡಿ ಶಾಸ್ತ್ರದಿಂದನೂ ಹೌದು, ತಿಳ್ಕೋಬಹುದು.
ಓಕೆ ಗುರುಜಿ, ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ನಾಗಮಂಗಲದಿಂದ ಪ್ರದೀಪ್ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ,
ನಮಸ್ತೆ ಸರ್.
ನಮಸ್ತೆ ಮೇಡಮ್, ನಾವು ಪ್ರದೀಪ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೆ.
ನಿಮ್ಮ ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ ಹೇಳಿ.
91-3-1990. ಹಲೋ,
ಹೇಳಿ ಹೇಳಿ.
3-11-1991 date of birth.
ಸರ್ ಕೇಳಿಸ್ತು Sir ನಮಸ್ತೆ, ತಮ್ಮ ಪ್ರಶ್ನೆ?
ನಮ್ಮ ಪ್ರಶ್ನೆ, ನಮ್ಮದು ವ್ಯವಹಾರದಲ್ಲೆಲ್ಲ ಸ್ವಲ್ಪ ಏರುಪೇರು ಆಗ್ತಾ ಇದೆ,
ಸರಿ,
ಯಾವುದು ಯಶಸ್ಸು ಕಾಣ್ತಾ ಇಲ್ಲ, ಅದಕ್ಕೋಸ್ಕರ.
ಸರಿ, ಇವಾಗ ನಿಮಗೆ ಹಣಕಾಸು ಮತ್ತು ವ್ಯವಹಾರದ ಬಗ್ಗೆ ಕೇಳಿದಿರಲ್ವಾ?
ಹಾಂ
ಇವಾಗ ನಿಮಗೆ ರಾಶಾಧಿಪತಿ ಶುಕ್ರಾಧಿಪತಿ ಬರ್ತಾನೆ.
ಹಾಂ
ಶುಕ್ರನಿಗೆ ಸಂಬಂಧಪಟ್ಟಂಗೆ ಅಂದರೆ ನಿಮಗೆ ಹಣಕಾಸು ಮತ್ತು ಆಹಾರ ಅಂತಂದರೆ ದೈಹಿಕವಾಗಿಯೂ ಕೂಡ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಕಾಣ್ತಾ ಇದ್ದಾವೆ.
ಹಾಂ ಹಾಂ ಹಾಂ
ನಿಮಗೆ ಕೆಲಸ ಕಾರ್ಯ ಅನ್ನೋದಕ್ಕಿಂತ ಕೂಡ ಸಾಧ್ಯವಾದಷ್ಟು ಒಂದು ವ್ಯವಹಾರಕ್ಕೆ ಪ್ರಯತ್ನ ಪಡಿ. ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಒಂದು ಬಿಸ್ನೆಸ್ ಅನ್ನುವಂಥದ್ದು ಸಣ್ಣದಾಗಿ ಒಂದು ಸ್ಟಾರ್ಟ್ ಮಾಡಿ. ಇವಾಗ ಆಲ್ರೆಡಿ ನಿಮಗೆ ಯೋಗ ಬಲ ಅನ್ನುವಂಥದ್ದು ಇದೆ, ನಿಮ್ಮ ಆಲೋಚನೆಗಳು ಕೂಡ ಇದ್ದಾವೆ. ವ್ಯವಹಾರ ಮಾಡಬೇಕು, ಒಂದು ಬಿಸ್ನೆಸ್ ಮಾಡಬೇಕು ಅನ್ನುವಂಥದ್ದು ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ಮತ್ತು ವಿಶೇಷವಾಗಿ ನಿಮಗೆ ಅಂತಂದರೆ ನಿಮಗೆ ರಾಶಿ ನಕ್ಷತ್ರಕ್ಕೆ ಅಧಿಪತಿಯಾಗಿ ಅಗ್ರಿಕಲ್ಚರ್ ಅಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ, ಅಂತಂದರೆ ವ್ಯವಸಾಯ ಮಾಡಲೇಬೇಕು ಅನ್ನುವಂಥದ್ದಲ್ಲ, ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಬೀಜ ಧಾನ್ಯಗಳನ್ನು ಸೇಲ್ ಮಾಡುವಂಥದ್ದಾಗಲಿ, ಕೊಂಡುಕೊಳ್ಳುವಂಥದ್ದಾಗಲಿ, ಆ ವ್ಯವಹಾರ ಮಾಡುವಂಥದ್ದಾಗಲಿ, ಇದರಲ್ಲೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತೈತೆ. ಇದನ್ನು ಪ್ರಯತ್ನ ಮಾಡಿ. ಮತ್ತು ಸಾಧ್ಯವಾದಷ್ಟು ಪ್ರತಿ ಶುಕ್ರವಾರ, ಕೇಳಿಸ್ತಾ ಇದೆಯಾ?
ಹೌದು ಹೌದು, ಕೇಳ್ತಾ ಇದೆ.
ಕೇಳಿಸ್ತದೆ ಮಾತು.
ಪ್ರತಿ ಶುಕ್ರವಾರ ಸಾಧ್ಯವಾದಷ್ಟು ಮೊಸರನ್ನ ಮತ್ತು ತುಪ್ಪವನ್ನು ದಾನವಾಗಿ ಮಾಡಿ ನಿಮ್ಮ ಕೈಗಳಿಂದ. ಸಕ್ಸಸ್ ಅನ್ನುವಂಥದ್ದು ಖಂಡಿತವಾಗಲೂ ನಿಮ್ಮ ಲೈಫಲ್ಲೇ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತಹ, ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ನೀವು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ತೀರಾ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಜಮಖಂಡಿಯಿಂದ ಕರೆ ಮಾಡಿದ್ದಾರೆ. ಹಲೋ,
ಹಲೋ ರೀ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಾಂತ್ ಕೆಂಚಪ್ಪ ಬುಗುರಿ ಅಂತ ಹೇಳಿ ಸರ್ ಬಾಯವ್ರ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಾಗಿತ್ತು ರೀ.
ನಿಮ್ಮ ಹುಟ್ಟಿದ ದಿನಾಂಕ ಹಾಗೆ ರಾಶಿ ನಕ್ಷತ್ರ ಹೇಳಿ.
ಬಾಯವ್ರ, ಅದು ಗೊತ್ತಿಲ್ಲ ರೀ ನನಗೆ.
ಹೌದಾ? ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ಸರ್ ನಮಸ್ತೆ,
ಶ್ರೀಕಾಂತ್ ಅವರೇ ಮಾತಾಡಿ.
ಹಾಂ, ನಮ್ಮ ಬಗ್ಗೆನೇ ಕೇಳ್ಬೇಕಾಗಿತ್ತು ರೀ.
ಹೇಳಿ ತಮ್ಮ ಪ್ರಶ್ನೆ ಏನು?
ಹಾಂ, ಮಾತಾಡಿ.
ಪ್ರಶ್ನೆ ಒಂದು ಆಸ್ತಿ ತೊಗೊಂಡಿವಿ ರೀ, ಆಸ್ತಿ ಇದು ಸರಿಯಾಗಿ ಮೇಂಟೈನ್ ಆಗವಲ್ದು ರೀ ಅದು.
ಹ್ಞೂ
ಆಸ್ತಿ ತೊಗೊಂಡಿವಿ ರೀ ಒಂದು,
ಹ್ಞೂ ಹ್ಞೂ
ಅದಕ್ಕೆ ಕೊಡೋರು ಸುದ್ದ ಆಗಲ್ಲ ಐತ್ರಿ, ಅದು ಹೆಂಗೆ ಆಗ್ತೈತೆ ಕೇಳಿ.
ಸರಿ ಸರಿ ಶ್ರೀಕಾಂತ್ ಅವರೇ, ನಿಮ್ಮ ಪ್ರಶ್ನೆ ಅರ್ಥ ಆಯಿತು. ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಆಸ್ತಿಗೆ, ಅಂದರೆ ಪಿತ್ರಾರ್ಜಿತ ಆಗಿರ್ಬೋದು, ಸ್ವಯಂ ಆಗಿರ್ಬೋದು, ಅಂದರೆ ಬುಧನಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಕೇಳ್ತಾ ಇದ್ದೀರಾ ನೀವು, ಸರಿನಾ?
ಹಾಂ, ಹ್ಞೂ ರೀ, ಹ್ಞೂ ರೀ,
ಇವಾಗ ನಿಮಗೆ ಮುಖ್ಯವಾಗಿ ನಿಮಗೆ ಆ ಋಣ ಯೋಗ ಬಲ ಅನ್ನುವಂಥದ್ದು ನಿಮಗಿದೆಯಾ ಅಥವಾ ನಿಮ್ಮದೇ ಇನ್ನೊಬ್ಬರು ಕಬಳಿಸ್ಕೊಂಡಿದ್ದಾರಾ, ಮತ್ತು ಪಿತ್ರಾರ್ಜಿತ ಅನ್ನುವಂಥದ್ದು ನಿಮಗೆ ಯೋಗ ಬಲ ಅನ್ನುವಂಥದ್ದು ನಿಮಗೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಬುಧನ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ಸರಿ, ಆಗಲಿ, ನಿಮಗೆ ದಕ್ಕುತ್ತೆ ಖಂಡಿತವಾಗಲೂ ಕೂಡ.
ಹ್ಞೂ ರೀ,
ನಿಮಗೆ ಆ ಭೂ ವಿಚಾರದಲ್ಲಿ ಏನು ಸಮಸ್ಯೆಗಳು ಅನ್ನುವಂಥದ್ದು ಇದೆಯೋ ಅದು ಖಂಡಿತವಾಗ್ಲೂ ದಕ್ಕುತ್ತೆ. ಮತ್ತು ವಿಶೇಷವಾಗಿ ನಿಮಗೆ ಆ ಸ್ಥಾನ ಪಲ್ಲಟ ಅನ್ನುವಂಥದ್ದು ಏನಾಗ್ತಾ ಇದೆಯೋ ಅಂತಂದರೆ ಜನಗಳಿಂದಾನೇ ಸಮಸ್ಯೆಗಳಾಗ್ತಾ ಇದೆ, ಸ್ವಂತದವರಿಂದಾನೇ ಕೂಡ ನಿಮಗೆ ಬಲ ಅನ್ನುವಂಥದ್ದು ಇಲ್ಲ, ಅಂದರೆ ಸಪೋರ್ಟ್ ಮಾಡ್ತಾ ಇಲ್ಲ. ಆದ ಕಾರಣದಿಂದ ನೀವು ಕೋರ್ಟು ಕಚೇರಿಗೆ ಹೋದ್ರೂ ಕೂಡ ತುಂಬ ವಿಳಂಬ ಆಗುತ್ತದೆ, ನಿಮ್ಮಂತೆ ಆಗೋದು ತುಂಬ ಕಷ್ಟಕರ ಅನ್ನುವಂಥದ್ದು ಬರ್ತೈತೆ.
ಹ್ಞೂ.
ಬಟ್ ಯೋಗ ಇದೆ, ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ದಕ್ಕುತ್ತೆ. ಆದ ಕಾರಣದಿಂದ ನಮ್ಮನ್ನ ಒಂದು ಸ್ವಲ್ಪ ಪರ್ಸ್ನಲ್ ಆಗಿ ಭೇಟಿ ಮಾಡಿ, ಕರೆ ಮಾಡಿ, ನಿಮಗೆ ಹಾಗೆ ನಿಮಗೆ ಇರುವಂತಹ ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ನಾವು ತಿಳಿಸ್ಕೊಡ್ತೀವಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಹಾಸನದಿಂದ ಕರೆ ಮಾಡಿದ್ದಾರೆ. ಹಲೋ,
ಹಲೋ,
ನಮಸ್ತೆ ಸರ್, ನಿಮ್ಮ ಹೆಸರು?
ಸ್ವಾಮಿ ಅಂತ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನಾ ಮೇಡಮ್?
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮೇಡಮ್.
ಓಕೆ,
ಸ್ವಾಮಿ ಅಂತ, ಕುಂಭರಾಶಿ.
ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ, ಹೇಳಿ ಪ್ರಶ್ನೆ.
ಸ್ವಾಮಿ ಅಂತ
ಸ್ವಾಮಿ ಗೊತ್ತಾಯಿತು ಪ್ರಶ್ನೆ.
ಅದ್ರ ಬಗ್ಗೆನೇ.
ಟಿವಿ ನೋಡ್ಕೊಂಡು ಮಾತಾಡಬೇಡಿ ಸ್ವಾಮಿಯವರೇ, ದಯವಿಟ್ಟು ಮ್ಯೂಟ್ ಮಾಡಿ ಮಾತಾಡಿ.
ಆಯ್ತು ಮೇಡಮ್.
ಹಾಂ, ಗುರೂಜಿ ಇದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಸ್ವಾಮಿ ಅಂತ, ಸ್ವಾಮೀಜಿ. ಹಾಂ, ರಾಶಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಸ್ವಾಮೀಜಿ.
ಆಯಿತು, ಏನು ಕೇಳಬೇಕು ಕೇಳಿ.
ಏನಿಲ್ಲ, ನಾನು ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಬಂದ ಕಾಲಿಂದ, ಅದಕ್ಕೆ.
ಪ್ರಶ್ನೆ ಅರ್ಥ ಆಯ್ತಾ?
ಇನ್ನೊಂದ್ಸಲ ಹೇಳಿ, ಬಿಸ್ನೆಸ್ ಸಮಥಿಂಗ್ ಏನೋ ಹೇಳಿದ್ರು.
ಬಿಸ್ನೆಸ್, ಅಡಿಕೆ ಬಿಸ್ನೆಸ್ ಮಾಡೋಣ ಅನ್ಕೊಂಡಿದ್ದೀನಿ, ಅಡಿಕೆ ತುರ್ಕೆನ.
ಅಡಿಕೆ business.
ಸರಿ ಸರಿ, ಅರ್ಥ ಆಯಿತು. ಕುಂಭರಾಶಿಗೆ ಇವಾಗ ಮಕರ ರಾಶಿ ನೆಕ್ಸ್ಟೇ ಬರುವಂಥದ್ದು ಕುಂಭರಾಶಿಗೆ. ಕುಂಭರಾಶಿ ನಿಮ್ಮ ಶಾಂತ ಸ್ವಭಾವ ಅನ್ನುವಂಥದ್ದು ಏನಿದೆಯೋ ಅಂತಂದರೆ ನಿಮ್ಮ ಸ್ವಲ್ಪ ಆಲೋಚನೆಗಳನ್ನು ಬದಲಾವಣೆ ಮಾಡ್ಕೋಬೇಕು. ಅರ್ಥ ಆಯ್ತಾ? ನಿಮಗೆ ಧೈರ್ಯ ಅನ್ನುವಂಥದ್ದು ಸಪೋರ್ಟ್ ಕಡಿಮೆ ಇರೋದ್ರಿಂದ ಧೈರ್ಯ ಅನ್ನುವಂಥದ್ದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಸಾಧ್ಯವಾದಷ್ಟು ನಿಮ್ಮ ಸಂಕಲ್ಪವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹೆಸರಿಗೆ ಸಂಬಂಧಪಟ್ಟಂತಹ ಯಾವ ರಾಶಿ ನಕ್ಷತ್ರದವರು ನಿಮಗೆ ಪಾರ್ಟ್ನರ್ ಸಕ್ಸಸ್ ಆಗ್ತಾರೆ ಅನ್ನುವಂಥದ್ದು ಸ್ವಲ್ಪ ತಿಳ್ಕೊಳ್ಳಿ. ಅಂತಂದರೆ ನಿಮಗೆ ಕರ್ಕಟಕ ರಾಶಿಯವರು ಮತ್ತು ತುಲಾ ರಾಶಿಯವರು ಹೆಸರುಗಳು ಇರುವಂತಹವರು ನಿಮಗೆ ಮ್ಯಾಚ್ ಆಗ್ತಾರೆ. ಅಂದರೆ ನಿಮ್ಮ ವ್ಯವಹಾರಕ್ಕೆ ಸಪೋರ್ಟ್ ಆಗುತ್ತೆ ಮತ್ತು ಬೇಗ ಸಕ್ಸಸ್ ಅನ್ನುವಂಥದ್ದು ಆಗ್ತೀರ. ಶ್ರಮವಿಲ್ಲದಿರ, ಅಂದರೆ ನಿಮ್ಮ ಶ್ರಮ ಮತ್ತು ಅವರಿಬ್ಬರ ಶ್ರಮ ಅಂತಂದರೆ ಮೂರು ಜನನೂ ಸೇರಿಕೊಂಡಾಗ ನಿಮಗೆ ಈಸಿ ಆಗುತ್ತೆ, ಸಕ್ಸಸ್ ಅನ್ನುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಮನೆ ದೇವರ ಆರಾಧನೆ ಅಂದರೆ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿ ನಿಮಗೆ ವಾಸ್ತುಚಕ್ರ ಅನ್ನುವಂಥದ್ದು, ವಾಸ್ತು ದೋಷ ಮತ್ತು ವಾಸ್ತುಚಕ್ರ ಅನ್ನುವಂಥದ್ದು ಬರ್ತೈತೆ, ಅದನ್ನು ಸ್ವಲ್ಪ ಮಾಡಿಕೊಂಡ್ರೆ ಆದಷ್ಟು ಬೇಗ ನಿಮಗೆ ವ್ಯವಹಾರದಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ತೀರಾ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ನಾವು ಕೂಡ ಗಮನಿಸ್ತಾ ಇದ್ರಿ, ಅಂದರೆ ಕರೆ ಮಾಡಿದವರೆಲ್ಲರೂ ಕೂಡ ಇವತ್ತು ವ್ಯವಹಾರ ವಿಚಾರಕ್ಕೆ ಹಾಗೆ ಅವರ ಕೆಲಸ ಕಾರ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಮಾತನಾಡ್ತಾ ಇದ್ರು. ಅಂದರೆ ಈ ವ್ಯವಹಾರಕ್ಕೂ ಹಾಗೆ ಅವರ ರಾಶಿ ನಕ್ಷತ್ರಕ್ಕೂ ಲಿಂಕ್ ಇದೆಯಾ ಅಂತ?
ಖಂಡಿತವಾಗ್ಲೂ ಯಾವುದೇ ಒಂದು ವ್ಯಕ್ತಿಗೆ ಹೆಸರು ರಾಶಿ ನಕ್ಷತ್ರಗಳು ಇಲ್ಲದೆ ಹೋದ್ರೂ ಕೂಡ ನಾಮ ನಕ್ಷತ್ರ ಅಂತ ಬರ್ತೈತೆ.
ಹ್ಮ್
ಅಂದರೆ ಎಕ್ಸಾಕ್ಟ್ ಜನ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲದೆ ಹೋದ್ರೂ ಕೂಡ ನಾಮ ನಕ್ಷತ್ರ ಅನ್ನುವಂಥದ್ದು ಬಂದಿರುತ್ತೆ. ಮತ್ತು ಗೋತ್ರಗಳು ಗೊತ್ತಿರೋದಿಲ್ಲ. ಗೋತ್ರಗಳು ಗೊತ್ತಿಲ್ಲದೆ ಹೋಗಿರೋರಿಗೆ ಇಷ್ಟ ದೇವರ ಆರಾಧನೆ ಅನ್ನುವಂಥ ಏನು ತಗೊಳ್ತೀವೋ ಅದನ್ನೇ ಹೆಸರಿಟ್ಕೋಬೋದು. ಆ ಹೆಸರಿಂದ ಮತ್ತು ನಾಮ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಯಾವ ವ್ಯವಹಾರ ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ ಅನ್ನುವಂಥದ್ದು ಆ ರಾಶಿ ನಕ್ಷತ್ರನೇ ತೋರಿಸುತ್ತೆ.
ಹ್ಮ್
ಆಗಿರುವಾಗ ಆ ರಾಶಿ ನಕ್ಷತ್ರದವರು ಯಾವ ರಾಶಿ ನಕ್ಷತ್ರದವ್ರನ್ನ ಪಾರ್ಟ್ನರಾಗಿ ಮಾಡಿಕೊಂಡ್ರೆ ಮತ್ತು ಯಾವ ಅವ್ರಿಗೂ ಕೂಡ ಆ ಯೋಗ ಬಲ ಅನ್ನುವಂಥದ್ದು ಇರಬೇಕು, ನನಗೂ ಕೂಡ ಯಾವರು ಮೇಜರಾಗಿ ವ್ಯವಹಾರ ಮಾಡಬೇಕು ಅನ್ಕೋತಾ ಇರ್ತಾರೋ ಈ ಮೂರು ಜನಕ್ಕೂ ಕೂಡ 4 ಜನ ಆಗಿರ್ಬೋದು, 3 ಜನ ಆಗಿರ್ಬೋದು, 6 ಜನ ಆಗಿರ್ಬೋದು, ಈ ಆಯ್ಕೆಗಳು ಮಾಡಿಕೊಂಡಾಗ ಅವ್ರಿಗೂ ಕೂಡ ಆ ಬಿಸ್ನೆಸ್ನಲ್ಲಿ ಆ ವೇನಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಂಡುಬರುತ್ತೆ ಅಂತದ್ದು ಇರುತ್ತೆ. ಅವ್ರುಗಳನ್ನ ಪಾರ್ಟ್ನರಾಗಿ ಮಾಡಿಕೊಂಡಾಗ ಸಕ್ಸಸ್ ಅನ್ನುವಂಥದ್ದು ಬೇಗ ಅನ್ವಯಿಸುತ್ತದೆ.
ಹ್ಮ್
ಮತ್ತು ವಿಶೇಷವಾಗಿ ಇಲ್ಲಿ ಏನಕ್ಕೆ ಎಕ್ಸಾಕ್ಟ್ ಆಗಿ ರಾಶಿ ನಕ್ಷತ್ರ ಮತ್ತು ಅಧಿಪತಿಗಳಿಗೆ ಸಂಬಂಧಪಡುತ್ತೆ ಅಂತಂದರೆ, ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ಇಂತಹ ಸಮಸ್ಯೆಗಳಿಗೆ ಎಕ್ಸಾಕ್ಟ್ ಆಗಿ ಇಂಥವರಿಂದನೇ ಪರಿಹಾರ ಮಾರ್ಗ ಅನ್ನುವಂಥದ್ದು ಇರುತ್ತೆ.
ಓಕೆ.
ಕೆಲವು ಸಮಸ್ಯೆಗಳಿಗೆ ತನ್ನ ಸಮಸ್ಯೆಯನ್ನು ತಾನೇ ಪರಿಹಾರ ಮಾಡಿಕೊಳ್ಳುವಂತಹದ್ದು ವಿದ್ಯೆಗಳಿದ್ದಾವೆ.
ಹ್ಮ್
ಇನ್ನು ಕೆಲವು ಸಮಸ್ಯೆಗಳಿಗೆ ಕುಟುಂಬದವರಿಂದ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ, ಇವಾಗ ಯಾವುದೇ ರೀತಿಯ ಯಜ್ಞಗಳನ್ನು ಮಾಡಬೇಕಾದ್ರೆ, ಹೋಮಗಳನ್ನು ಮಾಡಬೇಕಾದ್ರೆ ಮೂಲ ಏನು ಮಾಡ್ತೀವಿ? ಗಣಹೋಮವನ್ನು ಪೂಜೆ ಮಾಡ್ತೀವಿ. ಗಣಪತಿಗೆ ಅಧಿಪತಿಯಾಗಿ ಪೂಜೆಗಳು ಮಾಡ್ತೀವಿ. ಉಳ್ಳವರು ಸಕ್ಸಸ್ಫುಲ್ ಮಾಡ್ಕೋತಾರೆ, ಬೇಗ ಬೇರೆ ಬೇರೆ ವಿಧಾನಗಳಿಂದ ಪೂಜಾ ಪದ್ಧತಿಗಳಿಂದ ಮಾಡ್ಕೊಳ್ತಾವ್ರೆ. ಇಲ್ಲದೆ ಹೋದಾಗ ಏನು ಮಾಡ್ತಾರೆ? ಸಗಣಿ ತಂದು ಅದಕ್ಕೆ ಗರಿಕೆಗಳನ್ನು ಇಟ್ಟು ಇಷ್ಟು ಗರಿಕೆ ಅನ್ನುವಂಥದ್ದು ಇರಬೇಕಾಗುತ್ತೆ. ಈ ರೀತಿಯಾಗಿ ಆ ಸಗಣಿಯನ್ನು ಗಣೇಶನ ಮೂರ್ತಿಯಾಗಿ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಆಗ ಮಾಡಿಕೊಂಡಾಗ ನಮ್ಮ ಇಷ್ಟ ಸಿದ್ಧಿಗಳನ್ನು ಶಾಶ್ವತವಾಗಿ ಮುಕ್ಕೋಟಿ ದೇವತೆಗಳನ್ನು ಕೂಡ ಇರುವಂತಹ ಒಂದು ಹಸುವಿಗೆ ನಮಸ್ಕಾರ ಮಾಡಿ, ಸೂರ್ಯನಿಗೆ ನಮಸ್ಕಾರ ಮಾಡಿ ಆ ಗಣಪತಿ ಪೂಜೆ ಮಾಡ್ತೀವಿ. ಹಾಗೆ ಈ ನವಗ್ರಹಗಳಲ್ಲೂ ಕೂಡ ಒಂದೊಂದು ಬೀಜ ಮಂತ್ರವನ್ನು ಕೂಡ ಒಂದೊಂದು ವಿಶೇಷವಾದ ಒಂದು ಫಲ ಕೊಡುವಂಥದ್ದು ಮಾರ್ಗಗಳಿದ್ದಾವೆ. ಹೀಗೆ ಈ ಬಿಸ್ನೆಸ್ನ ದಿಕ್ಕು ಮತ್ತು ಯಾವ ಜಾಗದಲ್ಲಿ, ಯಾವ ಪ್ರಾಂತ್ಯದಲ್ಲಿ ನಾವು ಅಂಗಡಿ ಮಾಡ್ಕೊಳ್ತೀವಿ, ಒಂದು ವ್ಯವಹಾರದ ಜಾಗವನ್ನು ಕೊಂಡ್ಕೊಳ್ತೀವಿ, ಒಂದು ಬಿಸ್ನೆಸ್ ಮಾಡೋದಕ್ಕೆ ಒಂದು ಭೂಮಿಯನ್ನು ಕೊಂಡುಕೊಳ್ತೀವಿ. ಮನೆಯಲ್ಲೇ ಕೆಲವರು ಮನೆಯಲ್ಲೇ ಹೋಮ್ ಅಟ್ ವರ್ಕ್ ಅಂತ ಅಂದ್ಬಿಟ್ಟು ಬಿಸ್ನೆಸ್ ಮಾಡ್ಕೊಳ್ತಾರೆ. ಹೀಗಿರುವಾಗ ಯಾವ ದಿಕ್ಕಿಗೆ ನಾವು ಕುತ್ಕೋಬೇಕು, ಯಾವ ದಿಕ್ಕಿನಲ್ಲಿ ನಾವು ಪ್ರಯಾಣ ಮಾಡಬೇಕು, ಯಾವ ಜನಗಳನ್ನು ನಾವು ಪಾರ್ಟ್ನರಾಗಿ ಮಾಡ್ಕೋಬೇಕು. ಈಗ ಮಾಡಿಕೊಂಡಾಗ ನಮ್ಮ ಸ್ಟ್ರೆಂತ್ ಸಿಗುತ್ತೆ, ನಮ್ಮ ಬಿಸ್ನೆಸ್ಸಲ್ಲಿ ಒಂದು ವ್ಯಾವಹಾರಿಕವಾಗಿ ಒಂದು ಬಲ ಅನ್ನುವಂಥದ್ದು ಸಿಗುತ್ತೆ. ಆವಾಗ ಜನವಶೀಕರಣ ಅನ್ನುವಂಥದ್ದು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅಂದರೆ ಬಿಸ್ನೆಸ್ ನಾವು ಹೇಗೆ ನಮಗೆ ಜನಗಳು ನಮ್ಗೆ ಅಟ್ರಾಕ್ಷನ್ ಆಗಬೇಕು ನಮ್ಮ ಬಿಸ್ನೆಸ್ಸಿಗೆ, ಯಾವುದೇ ಆಗಿರ್ಬೋದು, ಒಂದು ಹೋಟ್ಲ್ ಬಿಸ್ನೆಸ್ ಆಗಿರ್ಬೋದು, ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು, ಒಂದು ಅಗ್ರಿಕಲ್ಚರ್ ಆಗಿರ್ಬೋದು, ಯಾವುದೇ ಒಂದು ಅಂಗಡಿ ಇಟ್ಕೊಂಡಾಗ ನಮಗೆ ಹೇಗೆ ಅಟ್ರಾಕ್ಷನ್ ಆಗಬೇಕು ಅಂತಂದರೆ ಫಸ್ಟ್ ನಮ್ಮಲ್ಲಿ ಒಂದು ಮುಗುಳ್ನಗೆ ಒಂದು ಜನರ ಅಟ್ರಾಕ್ಷನ್ನು ಮತ್ತು ನಮ್ಮಲ್ಲಿ ಏನು ಸಹಪಾಠಿಗಳು ಜನಗಳು ಕೆಲಸ ಮಾಡ್ತಾರೋ ಅವರಲ್ಲೂ ಕೂಡ ಜನಗಳನ್ನ ಅಟ್ರಾಕ್ಷನ್ ಮಾಡುವಂತಹ ಒಂದು ಯೋಗಾಂಶ ಅನ್ನುವಂಥದ್ದು ನಾವು ಕಂಡುಹಿಡ್ಕೋಬೇಕು. ಈ ಎಲ್ಲದಕ್ಕೂ ಕೂಡ ನವಗ್ರಹಗಳಿಂದ ಒಂದು ಚಕ್ರಸ್ಥಾಪನೆ ಅನ್ನುವಂಥದ್ದು ಬರ್ತೈತೆ. ಆ ಚಕ್ರಸ್ಥಾಪನೆಯನ್ನು ಗುರುಗಳ ಮುಖಾಂತರದಿಂದ ನೀವು ಪಡ್ಕೊಂಡಾಗ ಇಷ್ಟು ದಿನಗಳ ಮಟ್ಟಿಗೆ ನೀವು ಪೂಜೆಗಳನ್ನು ಮಾಡಬೇಕು, ಶುದ್ಧಿಯಿಂದ ಇರಬೇಕು, ಅದನ್ನು ಉಪವಾಸನ ಮಾಡಬೇಕಾಗುತ್ತದೆ. ಆವಾಗ ಮಾಡಿದಾಗ ಬಿಸ್ನೆಸ್ಸಲ್ಲಿ, ಯಾವುದೇ ಬಿಸ್ನೆಸ್ಸಲ್ಲೂ ಕೂಡ ನೀವು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ.
ಓಕೆ ಗುರುಜಿ, ನಿಜಕ್ಕೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಯಾರ್ಯಾರೆಲ್ಲ ಗುರೂಜಿ ಹತ್ರ ಮಾತನಾಡಬೇಕು ಅಂತ ಕರೆ ಮಾಡಿದ್ರಿ, ಕಾಲ್ ಕನೆಕ್ಟ್ ಆಗ್ಲಿಲ್ವೋ ಅವರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವೀಗ ಗುರೂಜಿಯವರ ಮತ್ತೊಂದು ನಂಬರ್ ಹಾಗೆ ಅಡ್ರೆಸ್ ವಿಳಾಸವನ್ನು ಕೂಡ ತೋರಿಸ್ತೇವೆ. ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 990008901.